ವ್ಯಕ್ತಿಯ ಸ್ವಾತಂತ್ರ್ಯಕ್ಕೆ ಈ ರಾಜ್ಯದಲ್ಲಿ ಬೆಲೆ ಇಲ್ಲದಂಗೆ, ಪ್ರಜಾಪ್ರಭುತ್ವ ಇಲ್ಲದಂಗೆ. ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದರೆ ಅವ್ರ ಮೇಲೆ ಇನ್ನಷ್ಟು ದೊಡ್ಡ ಕೇಸುಗಳನ್ನು ಹಾಕುವಂಥ ಪ್ರಯತ್ನಗಳು ನಡೀತಾ ಇದೆ. ಒಂದು ರೀತಿಯಲ್ಲಿ ಇದನ್ನೆಲ್ಲ ನೋಡಿದಾಗ, ಜನರ ಧ್ವನಿಯನ್ನು ಹತ್ತಕ್ಕುವಂಥ ಪದೇ ಪದೇ ಈ ವಿಚಾರಗಳನ್ನು ನೋಡಿದಾಗ ಮತ್ತು ಅವರ ಪಕ್ಷದವರು ಮಾಡಿರುವಂಥ ಹಲವಾರು ಪ್ರಕರಣಗಳನ್ನು ಮುಚ್ಚಿ ಹಾಕುತ್ತಿರುವುದನ್ನು ನೋಡಿದಾಗ, ದಲಿತರ ಮೇಲೆ, ದಲಿತರ ಮಹಿಳೆ ಮೇಲೆ ಅತ್ಯಾಚಾರ ಆಗ್ತಿರುವುದನ್ನು ನೋಡಿ ಸುಮ್ಮನೆ ಕೂತಿರುವಂಥ ಈ ಸರ್ಕಾರ ಒಂದು ರೀತಿಯಲ್ಲಿ ಅಘೋಷಿತವಾಗಿರುವಂಥ ಎಮರ್ಜೆನ್ಸಿ ಇದೆ, ಭಯದ ವಾತಾವರಣ. ayodhya ದಲ್ಲಿ rammandir ಆಗುವಂಥ ಈ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಭಯ ಹುಟ್ಟಿಸುವಂಥ ಹಲವಾರು ರೀತಿಯ ಪ್ರಯತ್ನಗಳು ನಡೆದಿದೆ. ಅದರಲ್ಲಿ ಇದು ಒಂದು ಕೂಡ. ಆ ಕರಸೇವಕನ ಶ್ರೀಕಾಂತು ಯಾವುದೇ ಕೇಸ್ ಇಲ್ಲದಿದ್ದರೂ ಕೂಡ, ಈಗ ಅರೆಸ್ಟ್ ಆಗಿರುವಂಥದ್ದು ಕೂಡ ಕೇಸ್ ಇಲ್ಲ, ಆದರೂ ಕೂಡ ಅವರನ್ನು ಒಳಗಡೆ ಹಾಕಿದ್ರು. ಇದು ಎಮರ್ಜೆನ್ಸಿಯಲ್ಲಿ ಮಾತ್ರ ಆಗ್ತಿತ್ತು. ಕೇಸ್ ಇಲ್ಲದೆ ಒಳಗಡೆ ಹಾಕುವಂಥದ್ದು ಎಮರ್ಜೆನ್ಸಿಯಲ್ಲಿ ಮಾತ್ರ ಆಗ್ತಿತ್ತು. ಒಳಗಡೆ ಹಾಕಿದ್ಮೇಲೆ ಕೇಸ್ ಹಾಕಿದ್ರು. ಅದೇ ಮಾದರಿ ಇವತ್ತು ನಡೆದಿದೆ. ನಾನು ಹೇಳ್ತೀನಿ, ಈ ಕೇಸ್ ಹಾಕಿರುವಂಥ ಪೊಲೀಸ್ ಅಧಿಕಾರಿಗಳು, ಹಿರಿಯ ಪೊಲೀಸ್ ಅಧಿಕಾರಿಗಳು, ಮಂತ್ರಿಗಳು, ಇವರೆಲ್ಲ ಜವಾಬ್ದಾರರು. ಅದಕ್ಕೇನು ಉತ್ತರ ಕೊಡೋಕೆ ಇವ್ರಿಗೆ ಸಾಧ್ಯ ಆಗ್ತಾ ಇಲ್ಲ. ಕನಿಷ್ಠ ಪಕ್ಷ ಸೌಜನ್ಯ ಕ್ಷಮನೂ ಕೂಡ ಕೇಳ್ತಾ ಇಲ್ಲ. ದುರಹಂಕಾರಿಯ ಈ ವರ್ತನೆ ಜನ ಬಹಳ ದಿವಸ ಸಹಿಸೋದಿಲ್ಲ. ಹಿಂಗಾಗಿಯೇ ಎಮರ್ಜೆನ್ಸಿಯ ವಿರುದ್ಧ ಸಿಡಿದೆದ್ದು ಜನ ಬದಲಾವಣೆಯನ್ನು ತಂದರು. ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಕೇವಲ 6-7 ತಿಂಗಳಲ್ಲಿ ಇವರ ಧಾರ್ಷ್ಟ್ಯ, ಇವರ ಅಧಿಕಾರದ ಮದ, ಇದು ಎಂದೂ ಕೂಡ ಜನ ಸಹಿಸೋದಿಲ್ಲ. ಕರ್ನಾಟಕ ಜನ ಸ್ವಲ್ಪ ದಿವಸದಲ್ಲಿ ಜನವಿರೋಧಿ ಎಲ್ಲ ಕೆಲಸಗಳಿಗೆ ಮತ್ತು ಅಭಿವೃದ್ಧಿಯ ಶೂನ್ಯ, ತಮ್ಮ ಅಭಿವೃದ್ಧಿಯ ವೈಫಲ್ಯವನ್ನ, ಹಣಕಾಸಿನ ನಿರ್ವಹಣೆಯ ವೈಫಲ್ಯವನ್ನ ಮುಚ್ಚಿಕೊಳ್ಳಲು ಈ ಥರ ದಿನಕ್ಕೊಂದು ಸೃಷ್ಟಿಯನ್ನು ಮಾಡ್ತಾ ಇದ್ದಾರೆ. ಜನ ಸಹಿಸೋದಿಲ್ಲ. ನಾವು ಇದರ ವಿರುದ್ಧ ತೀವ್ರವಾದಂಥ ಸುದೀರ್ಘವಾದಂಥ ಹೋರಾಟವನ್ನು ರಚನೆ ಮಾಡ್ತೇವೆ. 8ನೇ ತಾರೀಕು ಚಿಂತನ ಮಂಥನ ಸಭೆ ಇದೆ, ಅದರಲ್ಲಿ ಎಲ್ಲ ವಿಷಯಗಳು ಚರ್ಚೆ ಆಗ್ತದೆ.
9ರಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ರು ಸರ್, ಏನಾಯ್ತು ಸರ್ ಪ್ಲಾನ್ ಸರ್ bjp?
ಅದು 8ನೇ ತಾರೀಕು ತೀರ್ಮಾನ ಆಗ್ತದೆ. ಎಲ್ಲ ಹಿರಿಯರು ಇರ್ತಾರೆ, ನಮ್ಮ ಯುವ ಅಧ್ಯಕ್ಷರು ಇರ್ತಾರೆ, ಎಲ್ಲರೂ ಸೇರಿ ತೀರ್ಮಾನವನ್ನು ಮಾಡ್ತಾರೆ.
ಸರ್, ಈಗ ಇಡೀ ದೇಶವೇ ರಾಮಮಯ ಆಗಿದೆ, ಸಾಕಷ್ಟು ಕನಸುಗಳು ನನಸಾಗುತ್ತೆ. congress ನಾಯಕರಿಗೆ ಸಹಿಸಕ್ಕಾಗ್ತಿಲ್ಲ, ದಿನ ಒಂದು ಹೇಳಿಕೆ ಕೊಡ್ತಾರೆ.
ಅದು ನಾನು ಮೊನ್ನೆನೇ ಹೇಳಿದೆ, ಅವ್ರಿಗೆ rammandir ಆಗಬಾರ್ದು ಅಂತ 30 ವರ್ಷದ ಸತತವಾದಂಥ ಪ್ರಯತ್ನ. ಇವತ್ತು rammandir ಆಗ್ತಿರುವಂಥದ್ದು ಭಾರತೀಯರ ಎಲ್ಲ ಕನಸು ನೆನಸಾದ್ರೆ congress ಇನ ಆಗಬಾರ್ದು ಅನ್ನುವಂಥ ಕನಸು ಭಗ್ನ ಆಗ್ತಾ ಇದೆ. ಹೀಗಾಗಿ ಅದನ್ನು ಜೀರ್ಣಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಅದಕ್ಕೆ ಇಲ್ಲಿ ಅಲ್ಲ, ಅವರ ಆಡಳಿತ ಇರುವ ಎಲ್ಲ ರಾಜ್ಯದಲ್ಲೂ ಈ ಥರ ದುರ್ಘಟನೆಗಳು ನಡೀತಾ ಇದ್ದಾವೆ. ಆದರೆ ಈಗಾಗಲೇ rammandir ಭವ್ಯವಾಗಿ ಎದ್ದಿದೆ, ಜನರ ಅಭಿಲಾಷೆ ಇದೆ. ಎಲ್ಲಿ ಭಕ್ತರ ಒಂದು ಅಭಿಲಾಷೆ ಇರ್ತದೆ, ಅಲ್ಲಿ ದೇವರು ಇರ್ತಾರೆ. ಹೀಗಾಗಿ ಶ್ರೀರಾಮ ದೇವರ ಒಂದು ಕೃಪಾನು ಕೂಡ ಆ ಮಂದಿರ ನಿರ್ಮಾಣ ಮಾಡಿದ್ರಲ್ಲಿ, ಅದರಲ್ಲಿ ಭಾಗವಹಿಸಿದವ್ರ ಬಗ್ಗೆ ನಿರಂತರವಾಗಿರ್ತದೆ.